ನಾನು ಮೆಚ್ಚಿದೆ ಮೆಚ್ಚಿದೆ ಮೆಚ್ಚಿದೆ.
ಮಗನೇ ಸಮರ, ನಿನ್ನ ಘನಘೋರವಾದಂತಹ ತಪಸ್ಸಿಗೆ ಮೆಚ್ಚಿ ಒಲಿದು ಪ್ರತ್ಯಕ್ಷನಾಗಿದ್ದೇನೆ.
ಮುನಿಗಳೇ,
ನಿನಗೆ ಯಾವ ರೀತಿಯಾದಂತಹ ವರವನ್ನ ಬೇಕು ಅನುಗ್ರಹಿಸ್ತೇನೆ ಕೇಳು.
ಮುನಿಗಳೇ,
ಮಕ್ಕಳಿಲ್ಲದ ಚಿಂತೆಯೋ, ಮಕ್ಕಳಿಲ್ಲದ ಚಿಂತೆಯು ಕೊಲ್ಲುತ್ತಿದೆ ಬಿಕ್ಕಳಿಸಿ ಬದುಕಿನೆಂದು, ಕೊಲ್ಲುತ್ತಿದೆ ಬಿಕ್ಕಳಿಸಿ ಬದುಕು ನಿಂದು. ಚಿಕ್ಕವನ ಮೇಲೆ ದಯವ, ಚಿಕ್ಕವನ ಮೇಲೆ ದಯವ ನೀ ಇರಿಸಿ ಚಿಕ್ಕುಗಳ ಬಿಡಿದು ಗೀಯ
ಹಾ
ನನ್ನಿಂದಲೇ ಕೇಳುವ ಕುತೂಹಲ. ಮಹರ್ಷಿಗಳೇ, ಮನೆಗೆ ಬೆಂಕಿ ಬಿದ್ದದ್ದೇ ಆದ್ರೆ ಹೊರಗಡೆ ನಿಲ್ಲಬಹುದು, ಮನಸ್ಸಿಗೆ ಬೆಂಕಿ ಬಿದ್ದರೆ ಮಾನಸಿಕವಾಗಿ ಸಜೀವವಾದ.
ಓ ಹಾ ದಂಪತಿಗಳ ಆಸೆ ಅಲ್ವೇ ಅದು, ಅಲ್ವಾ?
ಹೌದು, ನಿಮ್ಮ ಮುಂದೆ ಈ ಸಣ್ಣವನ ಬೇಡಿಕೆಯನ್ನ ಈಡೇರಿಸಿಕೊಡಬೇಕು ಎನ್ನುವ ಹಾಗೆ ಕರಜೋಡಿಸಿ ಬೇಡಿಕೊಳ್ಳುತ್ತಾ ಇದ್ದೇನೆ.
ಹ್ಮ್ ಹಾ ಮಗನೇ,
ಕೊಡುವೆನು ವರವನ್ನು.
ಒಬ್ಬಳ ಪತ್ನಿಯಲ್ಲಿ ಅರವತ್ತು ಸಾವಿರ ದುರ ಧೀರರಾದ ಮಕ್ಕಳು ಜನಿಸ್ತಾರೆ ಈ ಫಲದಿಂದ.
ಹ್ಮ್ ಹ್ಮ್ ಹಾ, ಈ ಹಾ ಕೆಂಪು ಬಲ.
ಇದು ಹಿಡಿದುಕೋ, ಇದರಿಂದ ಈ ಫಲದಿಂದ ಒಬ್ಬನೇ ಹುಟ್ಟು ಕುಲೋದ್ಧಾರಕನಾದಂತಹ ಒಬ್ಬ ಮಗ.
ಹಾ ಹಾ ಒಬ್ಬನೇ ನಾಡಿಗೆ ಉತ್ತರಾಧಿಕಾರಿಯಾಗಿ ಆಳುವವ.
ಹೌದು, ವಂಶೋದ್ಧಾರಕ.
ಹ್ಮ್ ಹ್ಮ್
ಇದರಿಂದ ಮತ್ತೆ ಸರಿಯಾಗಿ ನೆನಪಿಟ್ಟುಕೊ, ಗೊಂದಲ ಮಾಡಿಕೊಳ್ಳಬೇಡ.
ಈ ಫಲದಿಂದ ಅರವತ್ತು ಸಾವಿರ ಮಕ್ಕಳು.
ಅದಾನೆ ಮತ್ತೆ ಅವ ಕುಲೋದ್ಧಾರಕನಾಗ್ತಾನೆ, ಮುಂದೆ ಕುಲವನ್ನ ಬೆಳಗುವಂತಹ ಮಗ ಹುಡ್ತಾನೆ. ಮತ್ತೆ ಯಾರ್ಯಾರಿಗೆ ಯಾವುದನ್ನ ಕೊಡಬೇಕೋ ಆಯ್ಕೆ ನಿನಗೆ ಬಿಟ್ಟದು ಒಳ್ಳೆದು.
ಆ ಇದ್ದೀರಿ.
ಹೌದು, ಹಿರಿಯವಳಿ ಕೊಡುವುದಾ ಕಿರಿಯವಳಿ ಕೊಡುವುದಾ?
ಹಾ, ಯಾರಿಗೆ ಕೊಡ್ತೀರಿ?
ಕಿರಿಯವಳಿ ಕೊಡುವುದಾ ಹಿರಿಯವಳಿ ಕೊಡುವುದಾ?
ನಿಮ್ಗೆ ದೊಡ್ಡ ತಲೆ ಬಿಸಿ ಆಯ್ತು ಈಗ.
ಹಿರಿಯವಳಿ ಕೊಟ್ರೆ ಕಿರಿಯವಳಿಗೆ ಬೇಸರ ಆಗ್ತದೆ, ಕಿರಿಯವಳಿಗೆ ಕೊಟ್ರೆ ಹಿರಿಯವಳಿಗೆ ಸಿಟ್ಟು ಬರ್ತದೆ, ಇವಳಿಗೆ ಬೇಸರ ಆಗ್ತದೆ, ಹಿರಿಯವಳಿಗೆ ಸಿಟ್ಟು.
ಹೌದು, ಇಬ್ರು ಹೆಂಡ್ರೆ. ಅಯ್ಯೋ, ಹಿರಿಯ ಹಿರಿಯಳು ಸ್ವಲ್ಪ ಜೋರು ಸಿಟ್ಟು. ಶಿಶುವನು
ಹ್ಮ್
ಕಾರ್ಯಸಿದ್ಧಿಯನ್ನು ಸಿದ್ಧಿಸಿಕೊಂಡು ಬರ್ತೇನೆ ಎನ್ನುವುದಾಗಿ ತಾವೀಗಾಗಲೇ ತಪಸ್ಸಿಗಾಗಿ ಹೋದವರು.
ಹ್ಮ್ ಸರಿ, ಸಿದ್ಧಿ ಆಯಿತು.
ಹೋದ ಕಾರ್ಯ
ಹ್ಮ್ ಖಂಡಿತವಾಗ್ಲೂ ಫಲ ಸಿದ್ಧಿ ಆಯಿತು.
ಫಲಸಿದ್ಧಿ ಆಯ್ತಾ?
ನನ್ನ ತಪಸ್ಸಿಗೆ ಒಲಿದ.
ಕಾಣುದಿಲ್ಲ ಅಲ್ಲ, ಸಿದ್ಧಿ ಆದದ್ದು ಕಾಣುದಿಲ್ಲ.
ಹ್ಮ್ ಗಡಿಬಿಡಿ ಮಾಡಬೇಡ ನೀನು.
ಹಾ
ಅಲ್ಲ, ನಿನ್ನ ಮುಖ ನನ್ನ ಮುಖ ನೋಡಿದ್ರೆ ಗೊತ್ತಾಗುದಿಲ್ವ?
ಉತ್ಸಾಹ ಉಂಟು.
ಹೋಗುವಾಗ ಹೇಗಿದ್ದೆ, ಈಗ ಬರುವಾಗ ಹೇಗಿದ್ದೆ?
ಹಾ, ಹೋಗಿ ಇದೇ ಹೇಳ್ತಂದದ
ತಂದದ್ದಲ್ಲ, ಅವರು ಅನುಗ್ರಹಿಸಿದ್ದು, ಅದನ್ನು ನಾನು ಕೊಂಡು ಬಂದದ್ದು.
ಅಂದ್ರೆ ಮುನಿಗಳು ನೀವು ದರ್ಶನ ನಿಮಗಾಯ್ತು.
ದರ್ಶನ ಆಯಿತು.
ಹಾ
ನನ್ನ ಬೇಡಿಕೆಯನ್ನು ಅವರ ಮುಂದೆ ಇಟ್ಟೆ.
ಹಾ,
ತಥಾಸ್ತು ಅಂತ ಹೇಳಿ ಎರಡು ಫಲಗಳನ್ನ ಕೊಟ್ಟರು.
ಹೌದಾ?
ಆದ್ರೆ ಈ ಫಲದಲ್ಲಿ ವಿಶೇಷ.
ಹಾ.
ಮನವ ಅರುವೆ ಮನ
ಈಗಾಗಲೇ ಪ್ರತಿನಿತ್ಯವೂ ನಾವು ಯೋಚನೆ ಮಾಡುತ್ತಾ ಇದ್ದೆವು, ವಂಶೋದ್ಧಾರಕನಿಲ್ಲ, ನಮಗೆ ಮಕ್ಕಳಾಗಲಿಲ್ಲ.
ಹ್ಮ್ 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 ಹ್ಮ್
ಆಗಾಗ ನಾವು ಯೋಚನೆ ಮಾಡುದುಂಟು, ಹೂ ಬಿಡದ ಬಳ್ಳಿ, ಕಾಯಿ ಬಿಡದ ಮರ, ಹೆಣದಿದ್ದ ಹೆಣ್ಣು ತಪ್ಪಬೇಕು, ಎಲ್ಲರಿಗೂ ದೊರಕುವುದಿಲ್ಲ.
ಹ್ಮ್ ಹ್ಮ್ ಹೌದು. ಹ್ಮ್ ಹ್ಮ್ ಹ್ಮ್
ಹಾಗೆ ಯೋಚಿಸಿದ್ರೆ ಕೆಲವಷ್ಟು ಕಾಲಗಳೇ ಗತಿಸಿ ಹೋಯಿತು.
ಹ್ಮ್
ಸಂತಾನ ವಿಹೀನರಾಗಿ ಮಮ್ಮಲ ಮರುಗುತ್ತಾ ಇದ್ದವರು.
ಹ್ಮ್ ಹ್ಮ್
ಎಷ್ಟೋ ಸಮಯದಲ್ಲಿ ಸ್ವಾಮಿ ನಮಗಿನ್ನೂ ಮಕ್ಕಳಾಗ್ಲಿಲ್ಲಲ್ಲ ಅಂತ ಕಣ್ಣೀರು ಗರ್ದದ್ದುಂಟು.
ಹ್ಮ್ ನನ್ನನ್ನ ನೋಡಿ ನೀನು ಹೇಳುವುದು, ಹಾಗಂತ ನಿನ್ನನ್ನು ನೋಡಿದರೆ ನನಗೆ ಬೇಸರ ಆಗುವುದು.
ಹಾ, ನಾನು ನನ್ನಲ್ಲೇ ಆಗಲಿಲ್ಲ, ಅವಳಲ್ಲಾದ್ರೂ ಆಗ್ತದೆ ಅಂತ ನಾನು ಯೋಚನೆ ಮಾಡೋದು.
ಹ್ಮ್
ಅವಳಲ್ಲೂ ಆಗಲಿಲ್ಲ, ನನ್ನಲ್ಲೂ ಆಗಲಿಲ್ಲ.
ಹ್ಮ್
ಇದು ಯಾರು ತೊಂದ್ರೆ ಏನು ಅಂತೇಳಿ ಗೊತ್ತಾಗ್ಲಿಲ್ಲ.
ಹಾ ಹಾ
ಒಟ್ಟಿನಲ್ಲಿ ನಮಗೆ ಮಕ್ಕಳೇ ಆಗ್ಲಿಲ್ಲ ಸ್ವಾಮಿ.
ಹ್ಮ್ ಹ್ಮ್ ಹ್ಮ್
ಆದ್ರೆ ಕೊನೆಗೆ ಹಾಗೆ ಹಾಗೆ ಇರುವಂತಹ ಸಂದರ್ಭ ನೀವು ತಪಸ್ಸಿಗೆ ಹೋದಾಗ ನಾನೊಂದು ಕನಸನ್ನು ಕಂಡೆ.
ಹ್ಮ್ ಹ್ಮ್
ನನಗೆ
ಅಲ್ಲ, ಆದ್ರೂ ಅವಳಲ್ಲಿ ಒಂದು ಅಭಿಪ್ರಾಯ ಕೇಳಬೇಕಲ್ಲ.
ಕೇಳಿ
ಕೇಶಿನಿ
ಅಲ್ಲ, ಕೇಳುದೆಂತ, ಅವಳು ಆಮೇಲೆ ಬಂದವಳು ನೆನ್ಪಿಟ್ಕೊಳ್ಳಿ. ಹೌದು.
ನನ್ನ ಮನಸ್ಸಿಗೆ.
ಅಭಿಪ್ರಾಯ ಹೇಳಿದ್ರೆ ಸಾಕು.
ಸುಮತಿ ಮಾತನು ಕೇಳಿ ಕೇಶಿನಿಯು ಆ ಸುಮತಿ ಮಾತನು ಕೇಳಿ ಕೇಶಿನಿಯು ಸುಮತಿ ಮಾತನು.